Hi, welcome back to Meena YouTube channel. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಬೆಳಗ್ಗೆನೆ ಬೇಗನೆ ಎದ್ದು ಮನೆ ಕೆಲಸಗಳೆಲ್ಲನೂ ಮುಗಿಸಿದ್ದೀನಿ. ಇವಾಗ ತಿಂಡಿಗೆ ರೆಡಿ ಮಾಡ್ತಾ ಇದ್ದೀನಿ. ದೋಸೆ ಮತ್ತೆ ಕುಂಬಳಕಾಯಿ ಪಲ್ಯ ಮಾಡಿದ್ದೀನಿ. ಇದು ಎಲ್ರಿಗೂ ಇಷ್ಟ. ಸೊ ಉಪ್ಪಿಟ್ಟು ಮಾಡಬೇಕಿತ್ತು, ಉಪ್ಪಿಟ್ಟು ಯಾರು ಅಷ್ಟಾಗಿ ತಿನ್ನಲ್ಲ, ಅದರಿಂದಾಗಿ ದೋಸೆ ಮಾಡಿದ್ದೀನಿ. ಮತ್ತೆ ಈಗ ಈ ಕಡೆ ಒಂದ್ ಸ್ವಲ್ಪ ಕೇಸರಿ ಬಾತ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀನಿ. ಒಬ್ಬೊಬ್ಬರಾಗಿ ತಿಂಡಿ ಹಾಕೊಟ್ಬಿಟ್ರೆ ನಾನು ಪೂಜೆಗೆ ಹೋಗಕ್ಕೆ ರೆಡಿ ಆಗಿ ಸರಿ ಹೋಗುತ್ತೆ. ಈಗ ಟೈಮ್ ಆಗ್ಲೇನೆ 9:45 ಆಗ್ಬಿಟ್ಟಿದೆ. ಸೊ ಅದರಿಂದ ಒಬ್ಬೊಬ್ಬರಾಗಿ ಹಾಕಿ ಹಾಕಿ ಕೊಡ್ತಾ ಇದ್ದೀನಿ. ಎಲ್ಲರೂ ಸಾಯಂಕಾಲ ಮಾಡ್ತಾರೆ ಪೂಜೆನ, ಬಟ್ ನಾನು ಇವಾಗ ಬೆಳಗ್ಗೆನೆ ಮಾಡ್ಬಿಡೋಣ ಅಂತ ಹೇಳಿ ಇನ್ನೂ ನಾನು ದೇವ್ರ ಸಾಮಾನು ಏನು ರೆಡಿ ಮಾಡಕ್ ಹೋಗಿಲ್ಲ. ಟೈಮ್ ಆಗಿತ್ತಲ್ವ, ಹುಡುಗರಿಗೆಲ್ಲ ತಿಂಡಿ ಹಾಕೊಟ್ಬಿಡೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ಡ್ಯೂಟಿಗೆ ಬೇರೆ ಹೋಗ್ಬೇಕು, ಅವ್ರಿಗೆ 11:30ಗೆ ಬಿಡ್ಬೇಕಂತೆ ಅವರು ಇಲ್ಲಿ. ಸೊ ಅದರಿಂದ ಬೇಗ ತಿಂಡಿ ಹಾಕೊಟ್ಬಿಡೋಣ ಅಂತ ಹೇಳಿ ತಿಂಡಿ ಹಾಕೊಡ್ತಾ ಇದ್ದೀನಿ. ಅದಾದ್ಮೇಲೆ ನಾನು ದೇವ್ರ ಮನೆಗೆ ಹೋಗ್ತೀನಿ. ದೇವ್ರ ಮನೆ ಕೆಲಸ ಮುಗಿಸಾದ್ಮೇಲೆ ನಾನು ನಾಷ್ಟ ಮಾಡಬೇಕು. ಅಲ್ಲಿ ತನಕ ನೋ ನಾಷ್ಟ. ಅಂಡ್ ಈ ಕಡೆ ಒಂದ್ ಕಡೆ ರವೆ ಹಾಕೊಳ್ಳೋಣ ಕೇಸರಿ ಬಾತು. ಹಾಗೆ ಚಿಕ್ಕ ಲೋಟ ತಗೊಂಡಿದ್ದೀನಿ ನಾನು, ಜಾಸ್ತಿ ನಮ್ಮ ಮನೇಲಿ ಯಾರು ತಿನ್ನಲ್ಲ ಕೇಸರಿ ಬಾತು. ಸೊ ಸ್ವಲ್ಪ ದೇವ್ರ ಮನೆಗೂ ಎಡೆಗೂ ಆಗುತ್ತೆ, ಪ್ರಸಾದಕ್ಕೆ ಆಗುತ್ತೆ, ಮತ್ತೆ ಇವತ್ತು ಸ್ವೀಟ್ ಮಾಡ್ದಂಗೂ ಆಗುತ್ತೆ ಅಂತ ಹೇಳಿ ಮಾಡ್ತಾ ಇದ್ದೀನಿ. ರವೆ ಎಲ್ಲ ಒಂದು ಪ್ಲೇಟ್ಗೆ ಹಾಕಿದ್ದೀನಿ ಇವಾಗ ಫ್ರೈ ಮಾಡಿಬಿಟ್ಟು. ಇವಾಗ ಅದೇ ಬಾಣಲಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಕಡೆನೂ ಮಾಡ್ಬೇಕು ಅಂದ್ರೆ ಸ್ವಲ್ಪ ಕಷ್ಟ ಅಲ್ವಾ. ಇಷ್ಟು ಹಾಕೊಂಡಿದ್ದೀನಿ, 3 ಟೇಬಲ್ ಸ್ಪೂನ್ ಹಾಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಕಾದ್ಮೇಲೆ ದ್ರಾಕ್ಷಿ ಗೋಡಂಬಿ ಹಾಕೊಳ್ಳೋಣ ಈಗ. ಒಬ್ಬೊಬ್ರು ತುಪ್ಪದಲ್ಲೂ ಹುರಿತಾರೆ ರವೆನ, ಬೇರೆ ಟೇಸ್ಟ್ ಕೊಡುತ್ತೆ, ಡಿಫ್ರೆಂಟ್ ಆಗಿರೋ ಟೇಸ್ಟ್ ಕೊಡುತ್ತೆ ಅಂತ ಹೇಳಿ. ಬಟ್ ನಾನು ತುಪ್ಪದಲ್ಲಿ ಹುರಿಯಲ್ಲ, ಅದು ಜಾಸ್ತಿ ತಿನ್ನಬಾರ್ದು ಅಂತ ಹೇಳಿ. ಆ್ಯಂಡ್ ಈಗ ತುಪ್ಪದೊಳಕೆನೆ ನಾನು ಒಂದು ಚಿಕ್ಕ ಲೋಟದಲ್ಲಿ ರವೆ ತಗೊಂಡಿರೋದಕ್ಕೆ ಒಂದು ದೊಡ್ಡ ಲೋಟದಲ್ಲಿ ಅದರಲ್ಲೇ ಡಬಲ್ ಲೋಟ ಆಗಷ್ಟು ಸಕ್ಕರೆ ತಗೊಂಡಿದ್ದೀನಿ. ಇದೊಂದು ಸ್ವಲ್ಪ ಅದರಲ್ಲೇ ಫ್ರೈ ಆಗಲಿ ಸಕ್ಕರೆ.
ರವೆ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇಷ್ಟು ತೆಳ್ಳೆ ಇದೆ ಅಲ್ವಾ ಅದು, ನೋಡಿ ಇನ್ನೊಂದು ಅರ್ಧ ಗಂಟೆ ಆದ್ಮೇಲೆ ಎಷ್ಟು ಗಟ್ಟಿ ಆಗ್ಬಿಟ್ಟಿರುತ್ತೆ ಅಂತ. ಅದಕ್ಕೆ ನಾನು ಮಾಡ್ಬೇಕಾದ್ರೇನೆ ಸ್ವಲ್ಪ ತೆಳ್ಳಗೆ ಮಾಡ್ಕೋತೀನಿ. ಆ್ಯಂಡ್ ಒಲೆ ಆಫ್ ಮಾಡಿದ್ದೀನಿ. ಹಸ್ಬೆಂಡ್ ಇನ್ನೂ ಸ್ನಾನದಿಂದ ಬಂದೇ ಇಲ್ಲ. ಇವಳು ನೋಡಿ, ಇದು ನನ್ನ ದೊಡ್ಡ ಮಗಳು ಇಲ್ಲೇ ತಿಂತವಳು. ಆಯ್ತಾ ಸ್ನಾನ? ಹೋಗು. ಈಗ ಸ್ನಾನ ಮಾಡ್ಕೊಂಡು ಬಂದ್ರು. ಆಫ್ ಮಾಡಿದ್ದೀನಿ ನಾನು ದೋಸೆಗಲ್ಲು ಒಲೆನ ನೋಡಿ.
ನೈವೇದ್ಯಕ್ಕೆ ಅಂತ ಹೇಳಿ ನಾನು ಎತ್ತು ಮಡ್ಕೊಂಡ್ಬಿಟ್ಟೆ ಫಸ್ಟೇ, because ನನ್ನ ಹಸ್ಬೆಂಡು ಹೊರಟಿದ್ರು. ಅದರಿಂದ ಇನ್ನು ಪೂಜೆ ಮಾಡಿ ಅವ್ರಿಗೆ ಕೊಡೋ ತನಕ, ಇನ್ನು ಅವ್ರು ಇವತ್ತು ಹೋದರೆ ನಾಳೆ ಬರೋದು, ಇನ್ನು ತಿಂದೆ ಹೊರ್ಟೋಗ್ತಾರೆ ಅಂತೇಳಿ ಸ್ವಲ್ಪ ಎತ್ತು ಮಾಡಿಕೊಂಡೆ. ಅವ್ರು ಬಾಟ್ಲಿಗೆ ಡೈಲಿ ಮಜ್ಜಿಗೆ ಹಾಕಿ ಕಳಿಸ್ತಾರೆ. ಡೈಲಿ ಅಂದರೆ ಅವ್ರು ಕೆಲ್ಸಕ್ಕೆ ಹೋದಾಗಲೆಲ್ಲ 2 ಡೇಸ್ 3 ಡೇಸ್ ಒನ್ಸ್ ಆ ಥರ ಬರ್ತಿರ್ತಾರೆ. ಮನೆಗೆ ಬಂದಾಗ ಆ ಥರ ಹಾಕಿ ಕಳಿಸ್ತೀನಿ. ಹಾಕ್ಕೊಟ್ಟಿದ್ದೆ ದೋಸೆ, ಅದು ಸ್ವೀಟು ಎಲ್ಲನೂ ತಿಂತಾಯಿದ್ರು. ಇವಳಿಗೆ 1 ಗಂಟೆ ಟೈಮ್ ಆಗಿದೆ ಕೊಟ್ಟು, ಇನ್ನೂ ಒಂದು ದೋಸೆನೇ ಇನ್ನೂ ಇಟ್ಕೊಂಡು ಕೂತಿದ್ದಾಳೆ. ಆ ಕುಂಬಳಕಾಯಿ ಪಲ್ಯನೂ ಬೇಡವಂತೆ. ತುಂಬ ಸ್ಲೋ ಅವಳು, ಸಿಕ್ಕಾಪಟ್ಟೆ ಸ್ಲೋ ತಿನ್ನೋದ್ರಲ್ಲಿ ಮಾತ್ರ. ನಾನು ಬೋದು ಬೋದು ತಿನ್ನಿಸ್ತಾ ಇರ್ತೀನಿ, ಅದರಿಂದ ಸ್ವಲ್ಪ ತಿಂತಾಳೆ. ಇವತ್ತು ನಾನು ಕೆಲಸದ್ರಲ್ಲಿ ಬ್ಯುಸಿ ಆಗಿರೋದ್ರಿಂದ ತಿಂದಿಲ್ಲ ಅವಳು, ಹಾಗೆ ಇಟ್ಕೊಂಡು ಕೂತವಳೆ ನೋಡಿ. ಈಗಲೂ ದೇವ್ರ ಮನೆ ರೆಡಿ ಮಾಡೋಕ್ಕೆ ಹೋಗಿಲ್ಲ ನಾನು, ದೇವ್ರ ಸಾಮಾನು ತೊಳೆದಿಲ್ಲ. ನಾನು ಜಾಸ್ತಿ ಏನು ಸಿಂಪಲಾಗಿ ಇಟ್ಕೊಂಡಿದ್ದೀನಿ ಅಷ್ಟೇ. ನಾನು ತಿರ್ಗಾ ಎಲ್ಲ ರೆಡಿ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳೆದು ದೇವ್ರ ಸಾಮಾನೆಲ್ಲ ರೆಡಿ ಮಾಡಿ ನಾನು 5 ಥರ ಅಭಿಷೇಕಕ್ಕೂ ರೆಡಿ ಮಾಡಿ ನನ್ನ ಲಿಂಗುಗೆಲ್ಲ ಪೂಜೆ ಮಾಡಿದೆ. ಪೂಜೆ ಎಲ್ಲ ಆಯ್ತಲ್ಲ, ತಿಂಡಿಗೆ ಹೋಗೋಣ ಅನ್ನೋ ಅಷ್ಟರಲ್ಲೇ ನನ್ನ ಹಸ್ಬೆಂಡ್ ನಾನು ಬಿಟ್ಬಿಡು ಬಾ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಅವ್ರನ್ನ ಬಿಡೋಕೆ ಹೊರಟೆ. ಆವಾಗಲೇ ಟೈಮು 11:30 ಆಗಿಬಿಟ್ಟಿತ್ತು. ಸೊ ನಾನು ಅವ್ರನ್ನ ಬಿಟ್ಬಿಟ್ಟು ಬಂದು ತಿನ್ನೋ ತನಕ ಒಂದೊತ್ತೇ ಆಗುತ್ತೆ ಅಂತ ಹೇಳಿ ಬಿಡೋಕೆ ಹೋದೆ. ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ ಈಗ. ಇವಳು ರೆಡಿಯಾಗಿದ್ದಾಳೆ. ಇವಳು ಅದೇ ಹೇಳಿದ್ನಲ್ಲ ಆಗಲೇ ಓನರ್ ಮಗಳು, ಅವ್ರ ಅಮ್ಮ ಅಂಗಡಿಗೆ ಹೊರ್ಟೋಗ್ಬಿಟ್ಟಿದ್ದಾರೆ, ಅದಕ್ಕೆ ಅವಳನ್ನೂ ಕರ್ಕೊಂಡು ಹೋಗ್ತಾಯಿದ್ದೀನಿ. ಇಲ್ಲಿ ತೋರಿಸ್ತೀನಿ ಸುಮ್ಮನೆ ರೈಸು ಕೈ ಹೇಳ್ಕೊತಾವಳ ಅವಳು, ಇವಳನ್ನಂತೆ ನೋಡ್ಬಿಡಿ ರೆಡಿಯಾಗಿರೋದನ್ನ. ಸೊ ಹಸ್ಬೆಂಡ್ ಡ್ಯೂಟಿಗೆ ಹೋಗೈತಲ್ಲ, ಇವಾಗ ನಾವೇ ಹೋಗಿದ್ದು ಬರ್ತೀವಿ ದೇವಸ್ಥಾನಕ್ಕೆ. ನೈಟ್ ಬಿಟ್ಟಿದ್ದು ನಾವು ಇದು ಬಿಲ್ಡಿಂಗಲ್ಲಿರೋರು ಎಲ್ಲರೂ ಸೇರಿಸಿ ಬಿಟ್ಟಿರೋದು. ಎಲ್ಲರೂ ಸೇರಿಕೊಂಡು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ರಾತ್ರಿ 11 ಗಂಟೆ ತನಕನೂ ಬಿಟ್ಟಿರೋದು ಇದು. ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ ನಾವು. ದೇವಸ್ಥಾನಕ್ಕೆ ಬರೋ ತನಕನೇ ನನ್ನ ಮನೇಲಿ ನನ್ನ ಹಸ್ಬೆಂಡ್ ಬಿಟ್ಬಿಟ್ಟು ಬಂದು ನಾಷ್ಟ ಹಾಕೊಂಡು ತಿನ್ಕೊಂಡು ದೇವಸ್ಥಾನಕ್ಕೆ ಬರೋ ತನಕನೇ 12:15 12:30 ಆಗೋಗಿತ್ತು. ಉತ್ಸವ ಮೂರ್ತಿನೆಲ್ಲ ಈಚೆನೇ ಇಟ್ಟು ಪೂಜೆ ಮಾಡಿದರು. ಅಷ್ಟೊಂದು ಕ್ಯೂ ಅಂತ ಏನಿರಲಿಲ್ಲ, ಸ್ವಲ್ಪ ಕ್ಯೂ ಇತ್ತು ಮಧ್ಯಾಹ್ನದ ಟೈಮ್ ಆಗಿದ್ದರಿಂದ. ಬೆಳಗ್ಗೆ ಇನ್ನು ಸಂಜೆ ಆದರೆ ಇದ್ದಿದ್ದು ಜಾಸ್ತಿ ಕ್ಯೂ ಆಗಿಬಿಡುತ್ತೆ. ಸೊ ಅಲ್ಲಿ ನವಗ್ರಹ ಮತ್ತು ಕಳಶ ಎಲ್ಲನೂ ಇಟ್ಟು ಪೂಜೆ ಮಾಡಿದರು. ದೇವಸ್ಥಾನನೂ ಚೆನ್ನಾಗಿತ್ತು, ಹೊಸ ಪ್ಲೇಸು ಹೊಸ ದೇವಸ್ಥಾನ ಇದೆ, ಫಸ್ಟ್ ಟೈಮ್ ಅಲ್ವಾ ನೋಡಿದ್ದು. ಪ್ರಸಾದ ಅಂತ ಲಾಡು ಕೊಡ್ತಾಯಿದ್ರು, ಅದನ್ನು ಈಸ್ಕೊಂಡು ಅಲ್ಲೇ ತಿಂದ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಬಂದ್ವಿ.
ದೇವಸ್ಥಾನದಿಂದ ಬಂದಮೇಲೆ ತಿರ್ಗಾ ನನ್ನ ಮಗಳ ಹತ್ರ ಸಾಯಂಕಾಲ ಪೂಜೆ ಮಾಡಿಸ್ಬಿಟ್ಟು, ನಾನು ಮಾಡಲಿಲ್ಲ, ಅವಳ ಹತ್ರನೇ ಮಾಡಿಸ್ದೆ. ನಾನು ಮಾಡ್ತೇನೆ ಅಂತ ಹೇಳ್ತಿದ್ಲು. ಸೊ ಅವಳ ಹತ್ರನೇ ಮಾಡಿಸಿ ಸಾಯಂಕಾಲಕ್ಕೆ ತಿರ್ಗಾ ಉಪ್ಪಿಟ್ಟು ಮಾಡಿ ಅವತ್ತಿನ ದಿನನ ಮುಗಿಸಿದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಿದ್ದೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಇನ್ನೇನಾದ್ರು ತಪ್ಪಿದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.